ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ಈ ಹಿಂದೆ ಅಂದರೆ ಏರ್ಪೋರ್ಟ್, ಶಿವಮೊಗ್ಗದ ಏರ್ಪೋರ್ಟ್ ಕನ್ಸ್ಟ್ರಕ್ಷನ್ ಆಗೋದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಇದರ ಚಿತ್ರೀಕರಣವನ್ನು ತೋರಿಸಿದ್ದೆ, ಹೇಗಿದೆ ಅಂತ ಒಂದು ಚಿತ್ರವನ್ನು ತೋರಿಸಿದ್ದೆ. ಈಗ ಏರ್ಪೋರ್ಟ್ ಕನ್ಸ್ಟ್ರಕ್ಷನ್ ಆಗಿದೆ, ವಿಮಾನಗಳು ಆಲ್ರೆಡಿ ಹಾರಾಡ್ತಾ ಇವೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ 2023ರ ಆಗಸ್ಟ್ 31ನೇ ತಾರೀಕಿಂದನೇ ಏನಾಗಿದೆ, ಈ ವಿಮಾನಗಳು ಹಾರಾಡ್ತಾ ಇದ್ದಾವೆ. ಸೊ ಈಗ ಈ ವಿಮಾನ ನಿಲ್ದಾಣ ಹೇಗಿದೆ ಅನ್ನೋದನ್ನು ನೋಡ್ಕೊಬರೋಣ. ಸೊ ಇನ್ನೊಂದು ವಿಷಯ ಹೇಳೋದಾದರೆ, ನಮ್ಮ ಶಿವಮೊಗ್ಗದ ಏರ್ಪೋರ್ಟನ್ನು ಅಫಿಷಿಯಲ್ ಆಗಿ ಮರುನಾಮಕರಣ ಮಾಡಿದ್ದಾರೆ. ಏನು ಅಂತ ಅಂತಂದರೆ, ರಾಷ್ಟ್ರಕವಿ ಕುವೆಂಪು ವಿಮಾನ ನಿಲ್ದಾಣ ಶಿವಮೊಗ್ಗ ಅಂತ ಹೇಳಿಬಿಟ್ಟು ಇದನ್ನು ಮರುನಾಮಕರಣ ಮಾಡಿದ್ದಾರೆ. ಈ ಮುಂಚೆ ಇದರ ಏರ್ಪೋರ್ಟ್ ಹೆಸರಿಗೆ ಯಡಿಯೂರಪ್ಪನವರ ಹೆಸರಿಡಬೇಕು ಅಥವಾ ನಮ್ಮ ಶಿವಪ್ಪ ನಾಯಕರ ಹೆಸರಿಡಬೇಕು ಅಥವಾ ಕುವೆಂಪು ಅವರವ್ರ ಹೆಸರಿಡಬೇಕು ಅಂತ ಸ್ವಲ್ಪ ಕಾಂಪ್ಲಿಕೇಶನ್ ಇತ್ತು. ಸೊ ಇದು ಈಗೆಲ್ಲ ಸಾಲ್ವ್ ಆಗಿ ಕುವೆಂಪುರವರ ಹೆಸರು ಇಡಬೇಕು ಅನ್ನೋದು ಒಂದು ಡಿಸಿಷನ್ ಬಂದಾಗಿದೆ. ಸೊ ಇನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಇನ್ನೂ ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ, ಅಷ್ಟು ಏನು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಬಟ್ ಈಗ ನೋಡಿದ್ರೆ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆಬ್ವಿಯಸ್ಲಿ ಏರ್ಪೋರ್ಟ್ ಕ್ಲೀನ್ ಇರುತ್ತೆ, ಬಟ್ ಸ್ಟಿಲ್ ತುಂಬ ಖುಷಿ ಅನಿಸುತ್ತೆ. ನಿಮಗೆಲ್ಲರಿಗೂ ಗೊತ್ತಿದೆ, ಸ್ಮಾರ್ಟ್ ಸಿಟಿಯಾಗಿ ನಮ್ಮ ಶಿವಮೊಗ್ಗವನ್ನು ಕೂಡ ಒಂದು ಕಡೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಈ ಸ್ಮಾರ್ಟ್ ಸಿಟಿಗೆ ಈ ಏರ್ಪೋರ್ಟ್ ಬಂದುಬಿಟ್ಟು ಒಂದು ತುಂಬ ಒಂದು ಡೆವಲಪ್ಡ್ ಅಂತ ಅನಿಸುತ್ತೆ. ಇದು ಡೆವಲಪ್ಮೆಂಟ್ನ ಹಂತ ಹೀಗೆ ಸ್ಟಾರ್ಟ್ ಆಗೋದು ಅಂತ ನನಗನ್ನಿಸ್ತಾ ಇದೆ. ಸೊ ಇನ್ನು ಇಂಡಿಗೋ ಏರ್ಲೈನ್ಸ್ ಕೂಡ ಇಲ್ಲಿ ವಿಮಾನ ಹಾರಾಟ ಶುರು ಮಾಡಿರುವಂಥದ್ದು. ಸೊ ಈಗ ಗೋವಾಗ ಕೂಡ ಹೋಗುವಂತಹ ಮತ್ತು ಮಂಗಳೂರು ಕನೆಕ್ಟಿವಿಟಿ ಕೊಡುವಂತಹ ವ್ಯವಸ್ಥೆ ಕೂಡ ಆಗಿದೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.